ಕರ್ನಾಟಕದ ಆತ್ಮೀಯ ಬಂಧುಗಳೇ, ನಮಸ್ಕಾರ. ಕರ್ನಾಟಕದಲ್ಲಿ ಸ್ವಚ್ಛ, ಪ್ರಾಮಾಣಿಕ, ಜನಪರ ರಾಜಕಾರಣಕ್ಕಾಗಿ ನಾವೊಂದಷ್ಟು ಜನ ಸಮಾನ ಮನಸ್ಕ ರಾಜಕಾರಣಿಗಳು, ಸಾಮಾಜಿಕ ಮತ್ತು ರಾಜಕೀಯ ಕಾರ್ಯಕರ್ತರು ಕೂಡಿ ಸ್ಥಾಪಿಸಿರುವಂತಹ ಕರ್ನಾಟಕ ರಾಷ್ಟ್ರ ಸಮಿತಿ ಎಂಬ ನೂತನ ರಾಜಕೀಯ ಪಕ್ಷದ ಅಧ್ಯಕ್ಷ ನಾನು. ನಿಮಗೆಲ್ಲ ಇವತ್ತಿನ ಕರ್ನಾಟಕದ ರಾಜಕೀಯ ಪರಿಸ್ಥಿತಿ, ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿ ಗೊತ್ತೇ ಇದೆ. ನಮ್ಮ ರಾಜ್ಯದಲ್ಲಿರುವಂತಹ ಕೆಲವು ಪ್ರಮುಖ ಪಕ್ಷಗಳು ನಮ್ಮ ರಾಜ್ಯವನ್ನ ಯಾವ ರೀತಿಯಲ್ಲಿ ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಹದಗೆಡಿಸಿವೆ ಅನ್ನೋದನ್ನು ಸಹ ನಾವು ನೋಡ್ತಾ ಬಂದಿದ್ದೀವಿ. ಇಡೀ ರಾಜ್ಯದ ಗೌರವ, ಘನತೆಯನ್ನ, ಕನ್ನಡಿಗರ ಸ್ವಾಭಿಮಾನವನ್ನ, ಆತ್ಮಾಭಿಮಾನಕ್ಕೆ ಅವಮಾನ ಮಾಡುವಂತಹ ರೀತಿಯಲ್ಲಿ ಈ ಪಕ್ಷಗಳು ನಡ್ಕೊಂಡಿರೋದನ್ನು ಸಹ ನಾವು ನೋಡ್ತಾ ಬರ್ತೀವಿ. ಇಂತಹ ಸಂದರ್ಭದಲ್ಲಿ ಕೇವಲ ಭ್ರಷ್ಟರು, ದುಷ್ಟರು, ನೀತಿಗೆಟ್ಟವರು, ಅನ್ಯಾಯದಿಂದ ಅಕ್ರಮ ಮಾರ್ಗಗಳಿಂದ ಹಣ ಸಂಪಾದಿಸಿರುವವರು ರಾಜಕೀಯಕ್ಕೆ ಬಂದು ನಮ್ಮ ನಾಯಕರಾಗ್ತಿರುವಂತಹ ಸಂದರ್ಭದಲ್ಲಿ ಸಾಮಾನ್ಯ ಹಿನ್ನೆಲೆಯಿಂದ ಬಂದಿರುವಂತಹವರು, ವಿದ್ಯಾವಂತರು, ಯೋಗ್ಯರು, ಬಹಳ ಕಷ್ಟಪಟ್ಟು ಪ್ರಾಮಾಣಿಕ ಮಾರ್ಗದಲ್ಲಿ ಹಣವನ್ನು ಸಂಪಾದಿಸಿ ಇವತ್ತಿನ ರಾಜಕೀಯದಿಂದ ದೂರ ಇರುವಂತಹ ಶ್ರೀಮಂತರು ಸೇರಿದಂತೆ ಎಲ್ಲರೂ ಸಹ ಈ ರಾಜಕೀಯಕ್ಕೆ ಮುಕ್ತವಾಗಿ ಬರಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯ ಕಾಣಲಿರುವಂತಹ ಒಂದು ಬಹಳ ದುರದೃಷ್ಟಕರವಾದ ಸನ್ನಿವೇಶಗಳಲ್ಲಿ ಸವಾಲುಗಳನ್ನು ಎದುರಿಸಿ ಪರಿಹಾರಗಳನ್ನು ಕೊಡಬೇಕು. ಅಂತಹ ನಿಟ್ಟಿನಲ್ಲಿ ನಾವು ನಾಯಕತ್ವವನ್ನು ಸೃಷ್ಟಿ ಮಾಡಬೇಕು ಅಂತೇಳಿ ನಾವು ಕರ್ನಾಟಕ ರಾಷ್ಟ್ರ ಸಮಿತಿಯನ್ನ ಸ್ಥಾಪನೆ ಮಾಡಿದ್ದೀವಿ. ಬಂಧುಗಳೇ, ಇದೇ ಶನಿವಾರ August ಹತ್ತು ಎರಡ್ ಸಾವಿರದ ಹತ್ತೊಂಬತ್ತರಂದು ಬೆಂಗಳೂರಿನ ಕಾಮಾಕ್ಷಿ ಪಾಳ್ಯದಲ್ಲಿರುವ ಧನಂಜಯ ಪ್ಯಾಲೇಸ್ ಕಲ್ಯಾಣ ಮಂಟಪದಲ್ಲಿ ನಮ್ಮ ಪಕ್ಷದ ಉದ್ಘಾಟನಾ ಸಮಾವೇಶ ನಡೀತಾ ಇದೆ. ಹಿರಿಯ ಸ್ವಾತಂತ್ರ್ಯ ಯೋಧರಾಗಿರುವಂತಹ ಶತಾಯುಷಿ ಶ್ರೀ ಎಚ್ ಎಸ್ ದೊರೆಸ್ವಾಮಿಯವರು ಪಕ್ಷಕ್ಕೆ ಚಾಲನೆ ನೀಡಲಿದ್ದಾರೆ. ನಾಡು ಕಂಡಂತಹ ಅಪ್ರತಿಮ ಸಾಮಾಜಿಕ ಹೋರಾಟಗಾರರು, ಭ್ರಷ್ಟಾಚಾರ ವಿರೋಧಿ ಹೋರಾಟಗಾರರಾಗಿರುವಂತಹ ಶ್ರೀ ಎಸ್ ಆರ್ ಹಿರೇಮಠರು ಮತ್ತು ಖ್ಯಾತ ನ್ಯಾಯವಾದಿ ಕೆ ವಿ ಧನಂಜಯ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಇದೇ ಶನಿವಾರ August ಹತ್ತು ಎರಡ್ ಸಾವಿರದ ಹತ್ತೊಂಬತ್ತು ಬೆಂಗಳೂರಿನಲ್ಲಿ ಪಕ್ಷದ ಚಾಲನಾ ಸಮಾವೇಶ. ದಯವಿಟ್ಟು ನೀವೆಲ್ಲರೂ ಆ ಪಕ್ಷದ ಸಮಾವೇಶಕ್ಕೆ ಆಗಮಿಸಬೇಕು ಅಂತೇಳಿ ಕೈ ಮುಗಿದು ಕೋರ್ಕೊಳ್ತೀನಿ. ಬನ್ನಿ, ನಾವೆಲ್ಲರೂ ಸೇರಿ ಈ ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರ, ಕೌಟುಂಬಿಕ ರಾಜಕಾರಣ ಇತ್ಯಾದಿಯನ್ನು ತಿರಸ್ಕರಿಸೋಣ. ಕರ್ನಾಟಕದ ಘನತೆಯನ್ನು ಹೆಚ್ಚಿಸುವಂತಹ ಒಂದು ಸಮಾಜವನ್ನ ಕಟ್ಟೋಣ. ಹಾಗೇನೆ ನಮ್ಮ ಮತ್ತು ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಸುಭದ್ರವಾದಂತಹ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡೋಣ. ಎಲ್ರಿಗೂ ನಮಸ್ಕಾರ.